ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮತ್ತು ಗಣಿತ ಕಬ್ಬಿಣದ ಕಡಲೆ ಎಂಬ ಮನೋಭಾವ ಇದೆ ಆದರೆ ಸರಿಯಾಗಿ ಕಲಿಸುವವರಿದ್ದರೆ ಮಕ್ಕಳಿಗೂ ಗಣಿತ ವಿಜ್ಞಾನ ಅತಿ ಸುಲಭ ಹಾಗೂ ಆಸಕ್ತಿದಾಯಕ ಎಂಬುದನ್ನು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಜಟ್ಟಗಿ ತಾಂಡಾ ಶಾಲೆಯ ಶಿಕ್ಷಕ ಬಸವರಾಜ ಲಮ್ಮಾಣಿ ನಿರೂಪಿಸಿದ್ದಾರೆ ಈ ಕುರಿತು ಅದು ಹಳ್ಳಿಯೇ ಆಗಿರಲಿ ಆಗಿರಲಿ ಕಲಿಸುವವರಿಗೆ ಆಸಕ್ತಿ ಇದ್ದರೆ ಕಲಿಯುವವರಿಗೂ ಆಸಕ್ತಿ ಇರುತ್ತದೆ ಅದರಲ್ಲೂ ಹೊಸತನದೊಂದಿಗೆ ಕಲಿಸಿದರಂತೂ ಮಕ್ಕಳಿಗೆ ಹೆಚ್ಚು ಪ್ರಿಯವಾಗುತ್ತದೆ ಆಡುತ್ತಾ ನಲಿಯುತ್ತಾ ಕಲಿತರೆ ಮರೆಯದೆ ಮನದಲ್ಲಿ ಅಚ್ಚೊತ್ತುತ್ತದೆ ಇದನ್ನು ಮನಗಂಡು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಜಟ್ಟಗಿ ತಾಂಡಾದ ಶಿಕ್ಷಕ ಬಸವರಾಜ್ ಲಮಾಣಿ ಮಕ್ಕಳ ಜೊತೆಗೂಡಿ ವಿವಿಧ ಕಲಿಕಾ ಸಾಮಗ್ರಿ ರಚಿಸಿ ಮಕ್ಕಳಲ್ಲಿ ಆಸಕ್ತಿ ಕೆರಳಿಸಿ ಪಾಠ ಕಲಿಸುತ್ತಿದ್ದು ಇದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಬೇಕಾಗಿರುವಂತಹ ಮಕ್ಕಳಿಗೆ ವಿಶೇಷ ರೀತಿಯಿಂದ ಏನು ಚಟುವಟಿಕೆಗಳನ್ನ ಮಾಡಬೇಕಾಗಿದ್ದು ಆ ಚಟುವಟಿಕೆಗಳನ್ನ ನಾನು ಲೋ ಕಾಸ್ಟ್ ಮತ್ತು ಲೋ ಕಾಸ್ಟ್ ಅಲ್ಲಿ ಸಾಕಷ್ಟು ಟೀಚಿಂಗ್ಗಳನ್ನು ಮಾಡಿ ಪ್ರತಿಯೊಂದು ವಿಷಯವನ್ನು ನಾನು ಚಟುವಟಿಕೆ ಮೂಲಕನೇ ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ತುಡಿತದಿಂದ ಮಕ್ಕಳಿಗೆ ಪ್ರತಿಯೊಂದು ವಿಜ್ಞಾನದ ಚಟುವಟಿಕೆಗಳನ್ನ ಅವರೇ ಭಾಗವಹಿಸಿ ಮಕ್ಕಳೇ ಮಾಡುವ ರೀತಿಯಲ್ಲಿ ಮಾಡುವಂಥದ್ದು ಇದು ಒಂದು ಲಂಬಾಣಿಗಳ ತಾಂಡಾದಲ್ಲಿರುವ ಸರ್ಕಾರಿ ಶಾಲೆ ಸಣ್ಣ ತಾಂಡಾದ ಸಣ್ಣ ಶಾಲೆಗೆ ಬಂದಿರುವ ಈ ಶಿಕ್ಷಕರು ದೊಡ್ಡ ಹೆಸರು ಮಾಡಿದ್ದಾರೆ ಮಕ್ಕಳಿಂದಲೇ ನಾನಾ ಬಗೆಯ ಸರಳ ಪ್ರಯೋಗಗಳನ್ನು ಮಾಡಿಸಿ ವಿಜ್ಞಾನವನ್ನು ಮನದಟ್ಟು ಮಾಡಿಸುತ್ತಿದ್ದಾರೆ ಅಷ್ಟೇ ಅಲ್ಲ ಕೂಡುವುದು ಕಳೆಯುವುದು ಗುಣಿಸಿ ಭಾಗಿಸುವುದನ್ನು ಸಹ ಚಟುವಟಿಕೆಗಳ ಮೂಲಕ ಕಲಿಸುವ ಕಾರಣ ಮಕ್ಕಳಿಗೆ ಗಣಿತದ ಬಗ್ಗೆ ಇದ್ದ ಭಯ ನಿವಾರಣೆಯಾಗಿ ಆಸಕ್ತಿ ಮೂಡಿದೆ ಕಲಿಕೆಯ ಪ್ರಮಾಣವೂ ಹೆಚ್ಚಿದೆ

ಬಸವರಾಜ್ ಲಮಾಣಿ ಈ ಶಾಲೆಗೆ ಶಿಕ್ಷಕರಾಗಿ ವರ್ಗವಾಗಿ ಬಂದ ಬಳಿಕ ಪ್ರತಿ ಮಗುವಿನ ಬೌದ್ಧಿಕ ವಿಕಾಸಕ್ಕೆ ಒತ್ತು ನೀಡಿದ್ದಾರೆ ಮಕ್ಕಳನ್ನು ತೊಡಗಿಸಿಕೊಂಡು ತ್ಯಾಜ್ಯ ವಸ್ತುಗಳಿಂದ ವಿಜ್ಞಾನ ಮತ್ತು ಗಣಿತ ಕಲಿಕೆಗೆ ಅಗತ್ಯವಾದ ಸಾಮಗ್ರಿ ಮಾಡಿಸುತ್ತಾರೆ ಜೊತೆಗೆ ಒಣಗಿದ ಎಲೆಗಳಿಂದ ಪ್ರಾಣಿ ಪಕ್ಷಿಗಳ ಚಿತ್ರವನ್ನೂ ರಚಿಸುವ ಕಲೆಯನ್ನೂ ಕಲಿಸುತ್ತಿದ್ದಾರೆ ಇದು ಸಹಜವಾಗಿಯೇ ಮಕ್ಕಳಲ್ಲಿ ಆಸಕ್ತಿ ಮೂಡಿಸುತ್ತಿದೆ ತೆಗೆದುಕೊಂಡು ಅನುಭವದಲ್ಲಿ ಶಾಲೆಯಲ್ಲಿ ವಿಜ್ಞಾನ ಸಂಘ ರಚಿಸಿ ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಂಡು ವಿಜ್ಞಾನ ಪ್ರಯೋಗಗಳಲ್ಲಿ ತೊಡಗುವಂತೆ ಮಾಡಿದ್ದಾರೆ ಸರಳ ಪ್ರಯೋಗಗಳ ವಿಡಿಯೋ ಪ್ರಾತ್ಯಕ್ಷಿಕೆ ಮೂಲಕವೂ ಮಕ್ಕಳಿಗೆ ಕಲಿಸುತ್ತಾರೆ ಮಕ್ಕಳ ಸುಪ್ತ ಪ್ರತಿಭೆಯ ಪ್ರಕಾಶಕ್ಕೂ ವೇದಿಕೆ ಕಲ್ಪಿಸಿದ್ದಾರೆ ಈ ಬಗ್ಗೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ ವಿಜ್ಞಾನ ಮತ್ತು ಗಣಿತ ಕಠಿಣವಾದಂತಹ ವಿಷಯ ಅಂತ ವಿಷಯದಲ್ಲಿ ಮಕ್ಕಳೊಂದಿಗೆ ಬೆರೆತು ಮಕ್ಕಳಿಗೆ ಮಕ್ಕಳ ಲೆವೆಲ್ ನಲ್ಲಿ ಹೊಂದಾಣಿಕೆಯಾಗಿ ಪಾಠವನ್ನು ಬೋಧಿಸುತ್ತಾರೆ ಕಲಿಕಾ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಪಾಠ ಮಾಡುತ್ತಿರುವ ಮಾಡುತ್ತಿರುವುದನ್ನು ನೋಡಿದರೆ ನಮಗೆ ತುಂಬಾ ಖುಷಿ ಆಗಿರುವಂತಹ ವಿಷಯವಾಗಿರುತ್ತದೆ ಎಲ್ಲರೂ ಎಲ್ಲ ಎಲ್ಲ ಊಟದ ಶಾಲೆಯ ಸಹ ಶಿಕ್ಷಕರು ಕೂಡ ಗುಣಕ್ಕೆ ಮತ್ಸರವಿಲ್ಲ ಎಂಬಂತೆ ತಮ್ಮ ಸಹೋದ್ಯೋಗಿಯ ಕಲಿಸುವ ವಿಧಾನದ ಬಗ್ಗೆ ಹೀಗೆ ಹೇಳುತ್ತಾರೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆಕೊಂಡಿದ್ದಾರೆ ಮತ್ತು ಹಲವಾರು ಪ್ರಯೋಗವನ್ನು ಮಾಡುತ್ತಿದ್ದಾರೆ ಮತ್ತು ಕಠಿಣವಾದಂತಹ ವಿಷಯವನ್ನು ಅವರು ಚೆನ್ನಾಗಿ ಅರ್ಥಿಕೊಂಡು ಬೋಧನೆಯನ್ನು ಮಾಡುತ್ತಿದ್ದಾರೆ ಬಸವರಾಜ್ ಅವರು ಶಾಲೆಗೆ ಆರ್ಥಿಕ ಹೊರೆ ಆಗದಂತೆ ಅನುಪಯುಕ್ತ ವಸ್ತುಗಳಿಂದ ಕಲಿಕಾ ಸಾಮಗ್ರಿ ರಚಿಸಿ ಚಟುವಟಿಕೆ ಮೂಲಕ ಮಕ್ಕಳಿಗೆ ಕಲಿಸುತ್ತಿದ್ದಾರೆ ಎನ್ನುತ್ತಾರೆ ಶಾಲೆಯ ಮುಖ್ಯ ಶಿಕ್ಷಕ ನಾಯ್ಕೋಡಿ ಒಳ್ಳೆಯ ಶಿಕ್ಷಕರೂ ನಾವು ಮತ್ತೆ ನಮ್ಮ ಸರ್ಕಾರ ಕೊಟ್ಟಂತ ಎಲ್ಲ ಕಿಟ್ಗಳನ್ನು ಗಣಿತದ ಕಿಟ್ಗಳನ್ನು ವಿಜ್ಞಾನದ ಕಿಟ್ಗಳನ್ನು ಬಳಸಿ ಅವರು ಬೋಧನೆ ಮಾಡುತ್ತಾರೆ ಶಾಲೆಯ ವಿದ್ಯಾರ್ಥಿಗಳು ಕೂಡ ತಮ್ಮ ನೆಚ್ಚಿನ ಗುರು ಬಸವರಾಜ ಬಗ್ಗೆ ಹೀಗೆ ಹೇಳುತ್ತಾರೆ ಗಣಿತ ಮತ್ತು ವಿಜ್ಞಾನ ನಮಗೆ ಭಾಳ ಟಫ್ ಅನಿಸ್ತಿ ಅವ್ರು ನಮಗೆ ಪ್ರಯೋಗ ಮೂಲಕ ಹೇಳ್ಕೊಡ್ತಾರೆ ಕುರ್ಸು ಲೆಕ್ಕ ಕಳೆವು ಲೆಕ್ಕ ಬಾಹಕ ಲೆಕ್ಕ ಕಳೆವು ಲೆಕ್ಕ ಖುಷಿ ಆಗುತ್ತೆ ಸರಳ ಪ್ರಯೋಗಗಳನ್ನು ಮಕ್ಕಳೇ ಮಾಡುವುದರಿಂದ ಅವರಿಗೆ ಮೂಲ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡುತ್ತಿದೆ ಮುಂದೆ ಇದ್ದೀವಿ ವಿಜಯಪುರದ ಸಣ್ಣ ತಾಂಡಾದ ಸರ್ಕಾರಿ ಶಾಲೆಯಲ್ಲಿ ಈ ಶಿಕ್ಷಕರು ಮಾಡಿರುವ ಕಾರ್ಯ ಈಗ ಜನಮೆಚ್ಚುಗೆಗೆ ಪಾತ್ರವಾಗಿದೆ ಇದೇ ರೀತಿ ಎಲ್ಲ ಶಾಲೆಗಳಲ್ಲೂ ಮಕ್ಕಳಿಗೆ ಆಸಕ್ತಿ ಮೂಡಿಸಿ ವಿಜ್ಞಾನ ಗಣಿತ ಸೇರಿದಂತೆ ಎಲ್ಲ ವಿಷಯಗಳ ಬೋಧನೆ ನಡೆಯಲಿ ರಾಜ್ಯದ ಎಲ್ಲ ಮಕ್ಕಳು ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಸಿ ವಿ ರಂತೆ ಖ್ಯಾತಿ ಪಡೆಯಲಿ